ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ಬದುಕಿನ ತಕ್ಕಡಿ ಸರಿಯಾಗಿ ತೂಗಬೇಕಾದರೆ ಒಂದರಲ್ಲಿ ಹಣವಿರಬೇಕು, ಹಾಗೆ ಇನ್ನೊಂದರಲ್ಲಿ ಹಣೆಬರಹ ಸರಿಯಾಗಿರಬೇಕು. ಎರಡು ಸಮನಾಗಿರಬೇಕು. ಕೆಲವೊಂದನ್ನು ಬಿಟ್ಟು ಬದುಕಬೇಕು, ಕೆಲವೊಂದನ್ನು ದೂರವಿಟ್ಟು ಬದುಕಬೇಕು, ಕೆಲವೊಂದನ್ನು ಮರೆತು ಬದುಕಬೇಕು. ಇಲ್ಲವಾದರೆ ಆ ಕೆಲವುಗಳೇ ಹಲವುಗಳಾಗಿ ಹಲವಾರು ಥರ ನಮ್ಮನ್ನು ಕಾಡಲಾರಂಭಿಸುತ್ತವೆ. ಶಾಸ್ತ್ರದಲ್ಲಿ ದೋಷವಿದ್ದರೆ ಹೃದಯದಲ್ಲಿ ತಿದ್ದಬಹುದು, ಹೃದಯದಲ್ಲಿ ದೋಷವಿದ್ದರೆ ಶಾಸ್ತ್ರ ಏನು ಮಾಡುವುದು? ಕೆಲವೊಂದನ್ನು ಕಳೆದುಕೊಳ್ಳುವುದು ನಾವು ಮಾಡುವ ತಪ್ಪುಗಳಿಂದ ಅಲ್ಲ, ನಮ್ಮವರು ನಮ್ಮ ಕಣ್ಣಿಗೆ ಕಾಣದಂತೆ ಮಾಡುವ ಮೋಸದಿಂದ. ಮನಸ್ಸಲ್ಲಿ ಕಲ್ಮಶ ಇಟ್ಟುಕೊಂಡು ಕಾಶಿಗೆ ಹೋದರೂ ಕೂಡ ಮನುಷ್ಯನ ಬದುಕು ಬದಲಾಗುವುದಿಲ್ಲ. ಜೀವನವೆಂದರೆ ಎಲ್ಲದಕ್ಕೂ ಎಲ್ಲರಿಗೂ ಹೆದರಿ ಬದುಕುವುದಲ್ಲ, ಎಲ್ಲರೆದುರು ಎಲ್ಲವನ್ನೂ ಎದುರಿಸಿ ಎಲ್ಲರ ಮಧ್ಯೆ ಛಲದಿಂದ ಬದುಕಿ ಬಾಳುವುದೇ ನಿಜವಾದ ಜೀವನ. ಬದುಕಿನ ಹೊಸ ಅಧ್ಯಾಯಗಳನ್ನು ತೆರೆದು ನೋಡಬೇಕೆಂದರೆ ಹಳೆಯ ಅಧ್ಯಾಯವನ್ನು ಮತ್ತೆ ಮತ್ತೆ ಓದುವುದನ್ನು ಬಿಡಬೇಕು. ಸಂತೋಷದಲ್ಲಿ ಮಾತು ಕೊಡಬೇಡಿ, ಕೋಪದಲ್ಲಿ ಉತ್ತರ ಕೊಡಬೇಡಿ, ದುಃಖದಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ಇವೇ ಜೀವನದ ಮೂರು ಸೂತ್ರಗಳು. ಸ್ವಂತ ಬುದ್ಧಿ ಇಲ್ಲವೆಂದು ಗೊತ್ತಾದ ಮೇಲೆ ತಿಳಿದವರು ಹೇಳುವುದನ್ನು ಕೇಳುವುದು ಉತ್ತಮ. ಜೀವನದಲ್ಲಿ ಯಾವುದಕ್ಕೂ ಪಶ್ಚಾತ್ತಾಪ ಪಡಬಾರದು. ಒಳ್ಳೆಯದಾದರೆ ಅದ್ಭುತ ಎಂದು ಭಾವಿಸಬೇಕು, ಕೆಟ್ಟದಾದರೆ ಅದೊಂದು ಅನುಭವ ಎಂದು ಪರಿಗಣಿಸಬೇಕು. ಎಲ್ಲ ಕೆಟ್ಟ ಪರಿಸ್ಥಿತಿಗಳು ಒಂದೊಂದು ಪಾಠವನ್ನು ಕಲಿಸುತ್ತದೆ. ಅದು ಕಲಿಸುವ ಕೊನೆಯ ಪಾಠವೇ ಆಗುವುದೆಲ್ಲ ಒಳ್ಳೆಯದಕ್ಕೆ. ನೀನು ಒಳ್ಳೆಯ ಮಾರ್ಗದಲ್ಲಿಯೇ ಸಾಗುತ್ತಿದ್ದೇನೆ ಎಂಬ ಆತ್ಮಸಾಕ್ಷಿ ನಿನಗಿದ್ದರೆ ಬೇರೆ ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಳಬೇಡ. ನಿನ್ನಷ್ಟಕ್ಕೆ ನೀನು ಮುನ್ನುಗ್ಗು. ನೀನು ಹೇಗಿದ್ದರೂ ಜನ ಆಡಿಕೊಳ್ಳುತ್ತಾರೆ. ಆ ಮಾತುಗಳನ್ನು ಲೆಕ್ಕಿಸದೆ ಮುಂದೆ ಸಾಗು. ಮುಂದೊಂದು ದಿನ ಆ ಜನರೇ ನಿನಗೆ ಶರಣಾಗತಿ ಆಗುತ್ತಾರೆ. ಸಮಯ ಕೆಲವರನ್ನು ಕಾಯಿಸುತ್ತದೆ, ಮತ್ತೆ ಕೆಲವರನ್ನು ಪರೀಕ್ಷಿಸುತ್ತದೆ, ಹಾಗೆ ಕೆಲವರನ್ನು ಮರೆಸುತ್ತದೆ, ಇನ್ನೂ ಕೆಲವರನ್ನು ಸಮಾಧಾನಿಸುತ್ತದೆ, ಆದರೆ ಕೆಲವೇ ಕೆಲವರನ್ನು ಮಾತ್ರ ನಗಿಸುತ್ತದೆ. ಇಷ್ಟೇ ಜೀವನ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.